ಬಂಗಾರ ಇಟ್ಟು ನಾನೇ ಎರಡು ಕಲಾ ಸಂಘ ಬರಬೇಕು, ಅವರೇ ಬರ್ಬೇಕು, ಈಗ ನಾನೇ ಬರ್ಬೇಕು.
ಹೌದಾ? ಹೌದಾ?
ಹೌದಿಲ್ಲ? ಆದ್ರೆ ಅವ್ರ ಬಿಟ್ಟು ಬೇರೆ ಇರ್ತಕ್ಕಂಥ ಮಾತು ಬಹಳ ಸಂತೋಷ ಐತಿ ಸರ್. ದಯಮಾಡಿ ನೀವು ತಪ್ಪು ಭಾವಿಸ್ಕೋಬೇಡ್ರಿ. ನಿಮ್ಮ ಪ್ರೀತಿ ಮಗ ಇಲ್ಲ ಸಂತೋಷದಿಂದ ಮಾತಾಡತ್ತೀನಿ ಮತ್ತೆ.
ಹೌದೌದು, ಅವರು ಟೀಕೆ ಮತ್ತೆ ಹೇಳ್ಕಿತ್ತಾರಂದ್ರೆ ನಾಲ್ಕೈದು.
ಹೌದು, ಅವರು ಚಲೋ ಏನ್ ಹಾಕಿರ್ತಾರಂದ್ರೆ ಅದಕ್ಕೆ ನಾವೇ ಏನೋ ಸ್ವಲ್ಪ ಕಡಿಮೆ ಪ್ರಯತ್ನ ಆಗೈತಿ. ಇರ್ಲಿ ಇರ್ಲಿ, ಬಹಳ ಸಂತೋಷ ಐತಿ.
ಇರ್ಲಿ.
ಏನಂತಂದ್ರೆ ನಮ್ಮ ಸರಸ್ವತಿ ಕಲಾ ಮಾತಾಡಿ ಹೆಸರು ಹೇಳಿ.
ಇಟಂಗ್ಯಾಳದೊಡ್ಡಿ ಗ್ರಾಮದ ಗುರು ಹಿರಿಯರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನ ಸಲ್ಲಿಸಿ, ಅದಕ್ಕೆ ರಾಮಣ್ಣ.
ಹೌದು.
ಶರಣರನಿಸಿಕೊಂಡಿರ್ತಕ್ಕಂಥವ್ರು ಒಂದು ಮಾತನ್ನ ಬರೆದ್ರು.
ಏನ್ರಿಪ್ಪ?
ಉತ್ತರೆಯು ಸೆಳೆದರೆ ಹೆತ್ತಮ್ಮ ಮುನಿದರೆ.
ಉತ್ತರ ಸೆಳೆದರೆ ಹೊತ್ತಮ್ಮ ಮುನಿದರೆ.
ಉತ್ತರೆಯು ಸೆಳೆದರೆ ಹೆತ್ತಮ್ಮ ಮುನಿದರೆ, ಉತ್ತಮರು ತಪ್ಪಿ ನುಡಿದರೆ ಲೋಕದ ಗತಿ ನೆತ್ತ ಹೋಗುವುದು ಸರ್ವಜ್ಞ.
ಹಿಂಗಂದ್ರೆ ಏನ್ರಿ ಮಾತಾ?
ಯಾಕಂದ್ರೆ ಮುಂಗಾರಿ ಮಳೆ ಒಂದು ವೇಳೆ ಆಗ್ಲಾರ್ದೆ ಕೈ ಕೊಟ್ಟು ಹೋದ್ರೂ ರೈತ ದಕ್ಷೋತಾಣ.
ಹೌದು, ಮುಂದೆ ಉತ್ತರ ಮಳಿ ಆತು ಅಂತ ಹೇಳಿ.
ಉತ್ರಿ ಮಳಿ ಮೇಲೆ ಆಸೆ ಇಟ್ಕೊಂಡು ರೈತ ಹಾದಿ ಕಾಯ್ತಾನ. ಮುಂದೆ ಬಂದು ಉತ್ರಿ ಮಳಿನೂ ಕೈ ಕೊಡ್ತಂದ್ರೆ ರೈತನ ಬಾಳೆ ಬರಡಾತನ.
ಹೌದಪ್ಪ, ಹೌದಾ?
ಹಂಗ ಹರಿದಿರ್ತಕ್ಕಂತ ತಾಯಿ ತನ್ನ ಮಗ ತಿಳಿದರ ತಪ್ಪು ಮಾಡ್ಲಿ, ತಿಳಿಲಾರ್ದರ ತಪ್ಪು ಮಾಡ್ಲಿ,
ಮಾಡ್ಲಿ ಮಾಡ್ಲಿ, ಮಕ್ಕಳು ಮನ್ಯಾಗ ತಪ್ಪು ಮಾಡ್ಲಿ.
ಮನ್ಯಾಗ ಮಕ್ಕಳು ತಪ್ಪು ಮಾಡಿದ್ರ ಅಂದ್ರೆ ಹಡದಿರ್ತಕ್ಕಂತ ತಾಯಿ ಮಕ್ಕಳನ್ನ ಕ್ಷಮಿಸಲಿಲ್ಲ ಅಂದ್ರೆ ಮಕ್ಕಳ ಬಾಳೆ ಹಾಳಾಗ್ತದ.
ಹಾಕದಲ್ಪ.
ಆಗ ಯಾಕೆ ಈ ಮಾತು ಹೇಳೋದು ಕೇಳಿದ್ರೆ, ಉತ್ತಮರ ತಪ್ಪಿ ನುಡಿದ್ರು ಅಂದ್ರ,
ಉತ್ತಮರು ತಪ್ಪಿ ನುಡಿದರೆ.
ಯಾಕ ತಿಳಿದವರು, ಬಲ್ಲವರು, ಜ್ಞಾನವಂತರು, ಒಳ್ಳೆ ಅನುಭವಿಗಳು ತಪ್ಪು ಮಾತಾಡಿದ್ರು ಅಂದ್ರೆ ಲೋಕದ ಗತಿನೇ ಬದಲ ಅಂತ ಹೇಳ್ಯಾರ.
ಹೌದಪ್ಪ, ಹೌದು ಹೌದು.
ಬಹಳ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಹೇಳಿರ್ತಕ್ಕಂಥ ಸಮಯ ಸೆಣೆಯ ಬಂದದ.
ಬಂದದ.
ಯಾಕಂದ್ರೆ ನಿಮ್ಮ ಕುರಿಗಳ ರೇಸ್ ಆಯ್ತು, ನಿಮ್ಮ ಜಾತ್ರೆ ಆಯ್ತು, ಹಬ್ಬ ಆಯ್ತು, ಮಾತಾಡಬಿಟ್ಲೆ ಹಾಡಿಕೆ ಆಯ್ತು.
ಹಾಡಿಕೆ ಆಯ್ತು, ಹೊತ್ತ ಮುನುಗುತಕ ಐದರ ತಕ.
ಹೌದಿಲ್ಲ?
ಹೌದು, ಎಲ್ಲರಿಗೂ ಹೌಸ್ ಆಯ್ತು, ಸಂತೋಷ ಆಯ್ತು, ಆನಂದ ಆಯ್ತು, ಇನ್ನು ಹೊತ್ತು ಮುನುಗುತ್ತು.
ಯಾಕಂದ್ರ ಒಂದು ಮಾಳಿಂಗರಾಯನ ಮಾರ್ಗ ಲೋಗಾವ ಮತ್ತು ಅಮೋಘ ಸಿದ್ದನ ಮಾರ್ಗ ತೊರವಿ ಸಂಘದವರು ವಾದ ಮಾಡ್ಯಾರ ಅಂದ್ರೆ ಜ್ಞಾನದ ವಾದ ಐತಿ ಹೊರತಾಗಿ ಇದು ಬಡಗಿ ವಾದ ಅಲ್ಲ.
ಹೌದು, ಮತ್ ಇನ್ನೊಂದ್ ತಾಸ್ನಾಗ ಇಬ್ರು ಕ್ರಾಸ್ನಾಗ ಕೂತು ಚಾ ನಾಷ್ಟ ಮಾಡವ್ರ ಆ ಕಡಿ, ನಾವ್ ಈ ಕಡಿ.
ಹೌದಿಲ್ಲ?
ನೀವು ಮನಿ ಕಡಿ, ನಾವ್ ಆ ಕಡಿ. ಹಿಂಗ.
ಅದಕ್ಕೆ ತಾವೆಲ್ಲರೂ ಇಲ್ಲಿ ತನ ಭಕ್ತಿ ಭಾವದಿಂದ ಆಲಿಸೇರಿ. ನಮ್ಮ ಸರ್ಜೋಡಿ ಎಲ್ಲಾ ಸರ್ಗಳು ಕೂಡ್ಕೊಂಡು ಅವರಿಗೆ ಎಷ್ಟು ಭಗವಂತ ಜ್ಞಾನ ಕೊಡ್ತಾನ, ಅವರು ಅಷ್ಟು ಪ್ರಯತ್ನ ಮಾಡ್ಯಾರ. ನಮಗ ಅಮೋಘ ಮತ್ತೆ ಎಷ್ಟು ಜ್ಞಾನ ಕೊಟ್ಟ, ನಾವು ಅಷ್ಟು ಪ್ರಯತ್ನ ಮಾಡಿವಿ.
ಹೌದು, ಕುಸ್ತಿ ಹಿಡ್ದಾರ ಅಂದ ಬಳಕ ಅವರು ಒಮ್ಮೆ ಡಾವ್ ಹಾಕವ್ರ, ಇವರು ಡಾವ್ ಹಾಕವ್ರ. ಸೋಲುಗಳು ಯಾರ ಕೈ ಅಂದ್ರಿ ನೀರಲ್ಲಿ ಕೊಂಬಿದ್ದಂಗ.
ಹೌದಿಲ್ಲ? ಮೊದಲ ಮಾತು ಹೇಳಿ, ಸೋಲು ಗೆಲುವು ಅಂತಕ್ಕಂಥ ಇದು ಕಡಿಮೆ ಮಾತಾಡ್ದೈತಿ.
ಹೌದು, ನಾವು ಸೋತೇವ ಅಂತೇಳಿ ನಾವು ಕುಗ್ಗಲ್ಲ.
ಯಾಕಂದ್ರೆ ಗೆದ್ದಿ ಹೋತೇಳಿ ಹಿಗ್ಗಲ್ಲ.
ನಮ್ಮದು ಹಿಂಗೊಂದು ಇದು ಅದ ನಮ್ಮದು ಪತ್ತ.
ಹೌದಿಲ್ಲ? ಹಿಂಗೊಂದು ಪದ್ಧತಿ ಐತಿ. ಎಲ್ಲಾ ಕಲಾವಿದರು ಕೂಡ್ಕೊಂಡು ತಮ್ಮ ಮನಿ ಮಕ್ಕಳಂಗ ಕಾರ್ಯಕ್ರಮ ಇಲ್ಲಿ ತನ ಮಾಡ್ಕೊಂಡು ಬಂದಿವಿ.
ಹೌದ್, ಅಚ್ಚಿ ಕಡೆಯವ್ರು ಗೆದ್ರು ಅವ್ರು ಹೋಗಿ ಗುಲಾಲ್ ಹಚ್ಕೊಂಡು ನಾವು ಡ್ಯಾನ್ಸ್ ಹೊಡೆಯವ್ರಿ.
ಯಾಕ ಅವ್ರಿಗೆ ಗೆದ್ರು ಅವ್ರ ಜೋಡಿ ಕೂಡ ನಾವು ಡ್ಯಾನ್ಸ್ ಹೊಡವ್ರಿ.
ನಾವು ಗೆದ್ದವ್ರು ಅವ್ರಿಗೆ ತಗೊಂಡ್ ಡ್ಯಾನ್ಸ್ ಮಾಡವ್ರಿ.
ಹೌದು.
ಹಾ.
ಇದು ನಮ್ಮ ಪದ್ಧತಿ ಐತಿ. ಈಗ ಏನಂದ್ರ ಬಹಳ ಮಾತಾಡ್ಲಾರ್ದೇನಿ.
ಹಾ.
ಆ ಇಲ್ಲಿ ತನ ಅಚ್ಚುಕಟ್ಟದ ನಿರ್ಣಯ, ಯಾಕಂದ್ರೆ ನಿರ್ಣಯ ಅಂತಕ್ಕಂಥದ್ದು ಬಹಳ ಮುಖ್ಯ ಐತಿ.
ಮೇನ್ ಅಲ್ಲೇ ಐತ್ರಿ. ಎರಡೂ ಮಕ್ಕಳು ಏನ್ ಮಾಡ್ಯಾವ ಇಟ್ಟೊತ್ತಕ ಹೊತ್ತು ಹೊಂಟ್ ಹೊತ್ತು ಮುನ್ನೊತ್ತಕ ಅದು ನಮಗ ನಿಮಗ್ ಗೊತ್ತಾ?
ಯಾಕಂದ್ರ ನಿರ್ಣಯ ಕೂಡ ಬಹಳ ಮಂದಿ ಬರಕರೆ ಕುಡುದ್ರಾಗ ಬಹಳ ಫರಕ್ ಅದ.
ಖರೆ ಈಗ ನಮ್ಮಲ್ಲಿ ನಿರ್ಣಯ ಕೊಡ್ಲಾಕ ದೇವ್ರ ಸ್ವರೂಪ ತಾಯಿ ತಂದೆ ಸ್ವರೂಪ ಬಂದು ಕೂತಾರಂದ್ರ ಕರೆಕ್ಟ್ ಎರಡು ಮಕ್ಕಳಿಗೆ ಕಾಟ ಹಿಂಗ್ ಹಿಡಿಬೇಕು, ಮತ್ತ್ ಹಿಂಗ್ ಹಿಡಿದು ಹಿಂಗ್ ಮಾಡಿ ಆ ಇಲ್ಲ ನಾ
ಯಾ ಅವ್ರ ಆ ಕಡೆ ಮಾಡ್ತಾರೆ, ಈ ಕಡೆ ಅವ್ರ ಅಲ್ಲ.
ಹಾ.
ಯಾಕಂದ್ರೆ ನಮ್ಮ ಬೇಲೂರು ಮಾಳು ಸರ ಮತ್ತು ಶಿವನಿಗೆ ಶಿವಣ್ಣ ಸರ್, ಯಾಕ ಎಲ್ಲಾ ಸಣ್ಣ 6 ವರ್ಷ ಹುಡುಗನ ಹಿಡ್ಕೊಂಡು 60 ವರ್ಷ ಅವ್ರ ಮನಸ್ಸಿನಾಗ ಹೋದಾರ ಅಂದ್ರೆ ಕರೆಕ್ಟ್ ನಿರ್ಣಯ ಕೊಟ್ಟು ಹೋದಾರ. ಒಂದು ಸಾರಿ ಜೋರಾಗಿ ಕೈ ಎತ್ತಿ ಚಪ್ಪಾಳೆ ಸಲ್ಲಿಸ್ಬೇಕು ಅವ್ರಿಗೆ.
ಹೌದ್ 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 ಹೌದ್
ಹೌದಿಲ್ಲ? ಅದಕ್ಕೆ ನಾ ಬಹಳ ಮಾತಾಡುದಿಲ್ಲ. ನಮ್ಮ ಸರ್ಗಳು ಅವಕಾಶ ಕೊಟ್ಟು ಅವ್ರು ಏನ್ ನಿರ್ಣಯ ಕೊಡ್ತಾರೆ ಅದಕ್ಕೆ ಎಲ್ಲಾರು ಸ್ವಾಗತ ಮಾಡ್ಕೊಂಡು ಕಾರ್ಯಕ್ರಮ ಒಂದ್ 5 ನುಡಿ ಹಾಡಿ ಮಹಾಮಂಗಲ ಕಾರ್ಯಕ್ರಮ ಮಾಡೋಣ. ಸರ್ಗಳು ವೇದಿಕೆಗೆ ಬಂದು ತಮ್ಮ ವಿಚಾರನ ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಐತಿ.
ಹೌದ್, ಬರ್ರಿ.
ಹಾಗೆ ಸರ್, ಹೇಳೇ ಬಿಡ್ರಿ ಮತ್ತೆ.
ಐದ್ ಆಗ್ಯದ ಬರ್ರಿ.
ಇಲ್ಲ ಸರ್, 10 ನಿಮಿಷನಾಗ ಅಂದ್ರೆ ರೀ.
ಕೇಳಿ ನೋಡ್ರಿ. ಹಾ.
ಬಹಳ ಸಂತೋಷ ಐತಿ.
ಹೌದು.
ಯಾಕಂತಂದ್ರ ಸರ್ ಪ್ರಶ್ನೆ ಎಷ್ಟ್ ಉಳವ್ರಿ ರೀ? ಪ್ರಶ್ನೆ ಸಂಖ್ಯೆ ರೀ 8 ಇಲ್ಲ ಸರ್, 8 ನಾನೇ ಹರ್ಸಿನ.
ಯಾವ್ದ್ರಿ? ಯಾಕೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಎರಡನೇದು ಉಳ್ದಿರ್ಬೇಕು ಬಹುಶಃ, ಎರಡನೇದು ಉಳ್ದದ್ರಿ.
ಪಟ್ನ ಚಾಲು ಮಾಡು ತಳಗ್. ಹಾಂ, ಚಾಲು ಮಾಡು.
ಪ್ರಶ್ನೆ ಸರ್ ಚೀಟಿ ಸರ್. ತುಂಬಾ ಸಂತೋಷ. ಯೂಟ್ಯೂಬ್ ಅವರೆಲ್ಲ ಮುಂದೆ ಬಂದರು, ನಾಯ ಟಿವಿಯಾಗೆ ಬರ್ತೀವಿ.
ಹಂಗಾದ್ರೆ ತಿಳ್ಕೊಂಡ್ರೆ ನಾ ಹೇಳ್ತೀನಿ.
ಏ ಇರ್ಲಿ, ಯಾಕಂತ ಕೇಳಿದ್ರ ಆ ಪ್ರಶ್ನೆಗಳು ಯಾರು ಎಟ್ಟೆಟ್ ಹಾರ್ಸ್ಯಾರ ಅಂತಕ್ಕಂಥದ್ದು ಬಹುಶಃ ಏನಂತಂದ್ರ ನಾ 3 ಹಾರಿಸಿದ್ನಿ ಸರ್, ಅವ್ರ 4 ಹಾರಿಸ್ಯಾರ ಇಲ್ರಿ?
ಹೌದು, ಇರ್ಲಿ ಇರ್ಲಿ. ಶಬಾಷ್.
ಹಾ, ಈಗ ನಾವೊಂದ್ ಹಾರಿಸಿದ್ರೆ 4 ಹಾರಿಸಿದಂಗ ಆತ.
ಹೌದೌದು.
ಆ ಎರಡನೇ ಪ್ರಶ್ನೆ ಏನಂತ ಕೇಳಿದ್ರ, ಮಾಂಡವ್ಯ ಮುನಿಯ ಎದರಿಂದ ಯಮನು, ಮಾಂಡವ್ಯ ಮುನಿಯ ಎದರಿಂದ ಯಮನು ಮೊದಲು ಯಾವನಾಗಿ ಜನಿಸಿದ್ದಾನೆ?
ಏನಪ್ಪ? ಹಾ, ಹೌದು.
ಇದು ಪ್ರಶ್ನೆ.
ಇದಕ್ಕೆ ಉತ್ತರ ನಾವೇ ಹೇಳೋದು, ಅವ್ರು ಹೇಳೋದು ಬೇಡ.
ಹಾ, ಇದಕ್ಕೆ ಉತ್ತರ ಏನಂತ ಕೇಳಿದ್ರ, ಮಾಂಡವ್ಯ ಮುನಿಯ ಶಾಪದಿಂದ
ಹಾ, ಏನು? ಮಾಂಡವ ಮುನಿಯ ಶಾಪದಿಂದ
ಯಮನು ಮೊದಲು ವಿದುರನಾಗಿ, ಯಮನು ಮೊದಲು ವಿದುರನಾಗಿ ಜನಿಸಿದ್ದಾನೆ ಅಂತಕ್ಕಂಥ ಇದು ನಮ್ಮ ಉತ್ತರ ಐತಿ ಸರ್.
ಹೌದಾ?
ಹೇಳ್ಬೇಕಿದಕ್ಕ.
ಹೇಳಿ ಸರ್.
ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅವ್ರು ಕೊಟ್ಟಿರ್ತಕ್ಕಂಥ ಉತ್ತರ ಕರೆಕ್ಟ್ ಅಂದ್ರೆ ಜೋರ ಚಪ್ಪಾಳೆ ಹೊಡಿ.
ಹೌದು ಹೌದು.
ನಾವು ಮಾಡಿರ್ತಕ್ಕಂಥ ಕಮಿಟಿಯವ್ರು ಮಾಡಿರ್ತಕ್ಕಂಥ 8 ಪ್ರಶ್ನೆ ಖುಲ್ಲ ಆಗ್ಯಾವ್ರಿ. ಇನ್ನು ನಿರ್ಣಯ ಕರೆಕ್ಟ್ ಐದು ಕೊಡ್ತೇವ್ರಿ.
ಏಯಪ್ಪ,
ಹಾ, ಯಾಕಂತಂದ್ರ ಅದ ಅಟ್ರಾಗಿ ಇರ್ತಾರ ಅವಮಾನ.
ಯಾರು ತುಸು ಇರ್ಲಿ, ಅಟ್ಟೆ ಇರ್ತದ.
ಎಷ್ಟು ಸಂತೋಷ ಆಗೈತೆ ನನಗೆ ಇಟ್ಟಂಗೆ ದೊಡ್ಡ ಒಳಗ.
ಹೌದು.
ಯಾಕಂತಂದ್ರೆ ಲೋಗಾವ್ ಕಲಾವಂತರು ತೊರವಿ ಅಮೋಕ್ಷಿತನ ಮ್ಯಾಳ, ಲೋಗಾವ್ ಮಾಯಂಗ್ರ ಮಾರ ಆಡ್ತಕ್ಕಂಥ ಮ್ಯಾಳ.
ಹೌದು.
ಆ ಕಡೆ ನಮ್ ಬಾಬಾಣ ಲಕ್ಷ್ಮಣ ಮಾಸ್ತರ್ ತಮ್ಮ ಎಲ್ಲಾ ಸೈನ್ಯ ಕಟ್ಕೊಂಡು ಬಂದಾರ ಅವರು.
ಹೌದು, ಬಂಗಾರ ಅಲ್ಲ, ನಾವು ಬಂದಿದ್ದೇವಲ್ಲ.
ಹೌದಿಲ್ಲ? ಯಾಕಂದ್ರೆ ಈ ಕಡೆ ಅಥಣಿ ಪಿಂಟು ಮಾಸ್ತರ್ ಒಬ್ಬನೇ ಅದಾನ.
ಹೌದಾ?
ಆದ್ರೆ ಯಾಕೆ ಒಬ್ಬನೇ ಹೋರಾಡ್ತಾರಂತಂದ್ರೆ ಲಕ್ಷ್ಮಣ ಮಾಸ್ತರ್ ನಿಮ್ಗೊಂದು ಕಿವಿ ಮಾತೈತ್ ನಂದು.
ಏನಪ್ಪಾ?
ಯಾಕೆ ಇಷ್ಟೆಲ್ಲ ಜೋರಾಗಿ ಇಟ್ಟು ಪವರ್ಲೆ ಇಟ್ಟು, ಯಾಕಂದ್ರೆ ಸ್ಟೇಜಿಗೆ ಹುರುಪಿನ ಓಡ ಬರ್ಬೇಕಾದ್ರೆ ನೂತನ ಚಡಚಣ ತಾಲೂಕು ವಿಜಾಪುರ ಜಿಲ್ಲಾ ಸಾತಲ ರಾಮಾನಂದ ಗರಡಿನ ಮನ್ಯಾಗ ಸಾಲಿ ಇದ್ರ ಹೆಂಗ್ ಓಡಾಡ್ತಿಲ್ಲ?
ಹೌದಾ?
ಹೌದಿಲ್ಲ?
ಹೌದು.
ಹಿಂಗ ಯಾಕಂದ್ರೆ ಇನ್ನೂ 10 ಹಲವಾರು ಡಾಲ್ ಇರ್ಲಿ, ಬಂಗಾರ ಇರ್ಲಿ, ಖರೆ ಇರ್ಲಿ,
ಏನ್ ಮಾಡ್ತೀನಿ, ನಮ್ ಪರ್ಸು ಮಾಸ್ತರ್ ತಪ್ಸ್ಯಾರ. ಮೊದಲು ಒಂದು ಕಿವಿ ಸುಸರ ಕೊಟ್ರೆ ಏನ್ ನೋಡ್ತೀವಿ ಆಟ.
ಹೆಂಗ ನಕ್ಕೋತ ಹುರುಪಿನ ಹೋಗುದು ಕಾರ್ಯಕ್ರಮ.
ಹೌದು ಹೌದು.
ಹೌದಿಲ್ಲ?
ಮತ್ತೊಂದು ಎಲ್ಲಾರ ಮತ್ ಕರೆಯವ್ರಿ, ಮತ್ ಇವ್ರೇ ಏನಾಕಿ ಬರ್ಲಿ, ಮತ್ತೆ ಹಿಂಗೆ ಬರ್ತೇವ್.
ಹಾ, ಮತ್ತ ಹಿಂಗೆ ಮಾಡೋರು. ಹೌದಿಲ್ಲ?
ಹೌದು
ಈಗ ನಮ್ಮ ನಾಲ್ಕಾಗ್ಯಾವ, ಅವರು ನಾಲ್ಕಾಗ್ಯಾವ, ನಮ್ಮೊಂದು ಅಡಕಿನಾಗ ಅದಕ್ಕೆ ಸರ್ಗಳಿಗೆ ಹೇಳಿ ಅದ್ರ ನಿರ್ಣಯ ಅವ್ರ ಹೊಟ್ಯಾಗ ಐತೆ.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಅವ್ರ ನಿರ್ಣಯ ಒಳ್ಳೆ ರೀತಿಯಲ್ಲಿ ಕೊಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡು ಈ ಹುರುಪಿನ ಗಾಡಿ ಅರ್ಬೈತ ಹಾಡ್ತಾರೆ.
ಇಟ್ಕೊಂಡು ಆಗ್ಲಿಲ್ಲ,
ಮುಂದೆ ಏನಾದ್ರೆ ಖಡಿ ಯಾರಿಗೆ ಬರ್ತದೆ?
ಅದು ನನ್ನ ಕೈಯೇ ಬರ್ಬೇಕು.
ಹಾ, ಅದಕ್ಕೆ ತುಂಬಾ ಸಂತೋಷ.
ಹೌದು.
ತಾವೆಲ್ಲರೂ ದಯಮಾಡಿ ಸಭಾ ಶಾಂತತೆ ಕಾಪಾಡು. ಖ್ಯಾಲಿ ಪ್ರಾರಂಭ ಮಾಡು.
ರೊಕ್ಕ ತಗೋ.
ಅದೇ ರೀತಿಯಾಗಿ ನಮ್ಮ ಇಟಂಗ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥವ್ರು, ಯಾಕಂದ್ರೆ Birappa ನ ಖರಾತವರು ಎಂಟತ್ತು ಮಂದಿ ಮಾಸ್ತರ್ ಬೆಳ್ಳಗಾಗನ ಚಂತನ, ಯಾಕಂದ್ರೆ ಒಟ್ಟು ಕಣ್ಣಿ ಮಾಸ್ತರ್ ಸಣ್ಣ ವಯಸ್ಸ ಒಬ್ಬ ಹುಡುಗ ಏನಂತಾರೆ ಇವರಿಗೆ ಬಹಳ ಟಕ್ಕರ್ ಕೊಟ್ಟ ಹೊರಪಾಯಿ.
ಹೌದು. ಹೌದಾ? ಹೌದು ಹೌದು
ಯಾಕಂದ್ರೆ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟರು. ಅವ್ರಿಗೆ ಕೂಡ 101 ಮಂದಿ ಧರ್ಮ ರಾತ್ರೇಶ್ವರ ಭಾಗ್ಯ ಸರಿ ಸಂಪರ್ಕ ಧನ ಕೂಡಲೇ ಮುಂದಿನ ವರ್ಷ ಇಟ್ಟಂಗೆ ಬೆಟ್ಟವರು ಮತ್ತೆ ಡಾಲ ಬಂಗಾರ ಇಟ್ಟು ನಾಳೆ ಎರಡು ಕಲಾ ಸಂಘ ಬರಬೇಕು, ಅವರೇ ಬರ್ಬೇಕು, ಈಗ ನಾನೇ ಬರ್ಬೇಕು.
ಹೌದು ಹೌದಾ? ಹೌದಾ?
ಹೌದಿಲ್ಲ?
ಹೌದು
ಆದ್ರೆ ಅವ್ರ ಬಿಟ್ಟು ಬೇರೆ ಇರ್ತಕ್ಕಂಥ ಮಾತು ಬಹಳ ಸಂತೋಷ ಐತಿ ಸರ್.
ಹೌದು
ದಯಮಾಡಿ ನೀವು ತಪ್ಪು ಭಾವಿಸ್ಕೋಬೇಡ್ರಿ. ನಿಮ್ಮ ಪ್ರೀತಿ ಮಗ ಸಂತೋಷದಿಂದ ಮಾತಾಡತ್ತೀನಿ ಮತ್ತೆ.
ಹೌದು ಹೌದು. ಅವರು ಟೀಕೆ ಮತ್ತೆ ಹೇಳಕ್ಕಿದ್ದಾರಂದ್ರೆ ರಾಕಾಯ್ದು.
ಹೌದು, ಅವರು ಚಲೋ ನಾಕಿರ್ತಾರಂದ್ರೆ ಅದಕ್ಕೆ ನಾವೇ ಏನೋ ಸ್ವಲ್ಪ ಕಡಿಮೆ ಪ್ರಯತ್ನ ಆಗೈತಿ.
ಹೌದೌದು ಹೌದು.
ಇರ್ಲಿ ಇರ್ಲಿ, ಬಹಳ ಸಂತೋಷ ಐತಿ.
ಇರ್ಲಿ.
ಏನಂತಂದ್ರೆ ನಮ್ಮ ಸರಸ್ವತಿ ಕಲಾ ಮಾತಾಡಿ
ಹೆಸರು ಹೇಳಿ.
ಫೋನ್ ಸ್ವಿಚ್ ಆಫ್ ಆಯ್ತಾ?
ಬಂದಾಡ್ತಿರ್ತಕ್ಕಂಥವ್ರು ಕರೆ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ ಸಾಕಿನ ಜನ ಹೌದಿಲ್ಲ?
ಹೌದು ಹೌದು ಹೌದು. ಏನ್
ನಮ್ಮ ಅಮೂಲ್ಯನವರು ಕೂಡ ಈ ಸತ್ಯಸಂಘಕ್ಕೆ ಇಲ್ಲಿ ಬಂದಾರ. ಏನೋ ತೊರವಿ ಕಲಾವಿದರ ಸತ್ಯಸಂಘ ಸೇವಕ್ಕೆ ಅವರು ಮನಸ್ಸಿಗೆ ಆನಂದ ಭರಿತರಾಗಿ ಆಶೀರ್ವಾದ ಮಾಡಿ 101 ರೂಪಾಯಿ ಕಲಾಕಾಣಿಕೆ ಕೊಟ್ರೆ ಅವರು.
ಆಗ್ಲಿ.
ಅವ್ರಿಗೆ ಮೂಲ ಗುರು ರೇವಣಸಿದ್ದ, ಕುಲಗುರು ವೀರದೇವರ, ಚಲವಂತ ಮಾಲಿಂಗರಾಯ, ಮಣಿಗುರು ಮೈಲಾರಲಿಂಗ, ತ್ರಿಕಾಲಜ್ಞಾನ ಮೋಕ್ಷದ
ಎಲ್ಲಿ ವಾಸ ಮಾಡ್ತಕ್ಕಂಥ ಬಹಳ ಮುಖ್ಯ ಮಾಮ.
ಆಕಾಶವಾಣಿ ಭೋಗ ಭಾಗ್ಯ ಶ್ರೀ ಸಂಪತ್ತು ಕೂಡ ಅವರ ಸತ್ಯ ಸಂಘ ಹಸಿರು ನಿಶಾನೆ ಚೆಂಟು ಜಿಲ್ಲೆ 84 ತಾಲೂಕುಗಳ ಪ್ರಖ್ಯಾತಿಯನ್ನು ತಗೊಂಡು ದೇವರಲ್ಲಿ ಬೇಡಿಕೆ
ಹೌದಪ್ಪ, ಹೌದು ಹೌದು.
ಇವೆಲ್ಲ ನಿರ್ಣಾಯಕರಂಗ ಅದಾರ.
ಅದ.
ಬಹಳ ಸಂತೋಷ ಐತಿ.
ಹೌದು.
ಯಾಕಂತಂದ್ರ ಸರ್, ಪ್ರಶ್ನೆ ಎಷ್ಟು ಉಳ್ದವ್ರಿ ರೀ? ಪ್ರಶ್ನೆ ಸಂಖ್ಯೆ ರೀ 8 ಇಲ್ಲ ಸರ್, 8 ನಾನೇ ಹರ್ಸಿನ್ರಿ ಅವಾಗ.
ಯಾವ್ದ್ರಿ? ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರಿ.
ಎರಡನೇದು ಉಳ್ದಿರ್ಬೇಕು ಬಹುಶಃ, ಎರಡನೇದ್ರಿ.
ಹಾ.
ಎರಡನೇದು ಉಳ್ದ್ರಿ. ಪ್ರಶ್ನೆ ತರಿ ಸರ್, ಚೀಟಿ ಸರ್. ತುಂಬಾ ಸಂತೋಷ. ಯೂಟ್ಯೂಬ್ ಮುಂದೆ ಬಂದಾರು, ನಾ ಹೇಳ್ತೀನಿ.
ಹಂಗಾದ್ರೆ ತಿಳ್ಕೊಂಡ್ರೆ ನಾ ಹೇಳ್ತೀನಿ.
ಏ ಇರ್ಲಿ, ಯಾಕಂತ ಕೇಳಿದ್ರ ಆ ಪ್ರಶ್ನೆದಾಗ ಯಾರು ಎಟ್ಟೆಟ್ ಹಾರ್ಸ್ಯಾರ ಅಂತಕ್ಕಂಥದ್ದು ಬಹುಶಃ ಏನಂತಂದ್ರ ನಾ ಮೂರ್ ಹಾರ್ಸಿದ್ನಿ ಸರ್, ಅವ್ರ ನಾಲ್ಕು ಹಾರ್ಸ್ಯಾರೇನ್ರಿ?
ಹೌದು, ಇರ್ಲಿ ಇರ್ಲಿ. ಸಭಾ.
ಹಾ, ಈಗ ನಾವೊಂದ್ ಹಾರ್ಸಿದ್ರೆ ನಾಲ್ಕು ಹಾರ್ಸಿದಾಗ ಆತ.
ಹೌದೌದು.
ಆ ಎರಡನೇ ಪ್ರಶ್ನೆ ಏನಂತ ಕೇಳಿದ್ರ, ಮಾಂಡವ್ಯ ಮುನಿಯ ಎದರಿಂದ ಯಮನು, ಮಾಂಡವ್ಯ ಮುನಿಯ ಎದರಿಂದ ಯಮನು ಮೊದಲು ಯಾವನಾಗಿ ಜನಿಸುತ್ತಾನೆ?
ಏನಪ್ಪ? ಹಾ, ಹೌದು.
ಇದು ಪ್ರಶ್ನೆ.
ಇದಕ್ಕೆ ಉತ್ತರ ನಾವೇ ಹೇಳೋದು, ಅವ್ರು ಹೇಳೋದು ಬೇಡ.
ಹಾ, ಇದಕ್ಕೆ ಉತ್ತರ ಯಾರಂತ ಕೇಳಿದ್ರೆ, ಮಾಂಡವ್ಯ ಮುನಿಯ ಶಾಪದಿಂದ
ಹಾ, ಏನು? ಮಾಂಡವ ಮುನಿಯ ಶಾಪದಿಂದ.
ಯಮನು ಮೊದಲು ವಿದುರನಾಗಿ, ಯಮನು ಮೊದಲು ವಿದುರನಾಗಿ ಜನಿಸುತ್ತಾನೆ ಅಂತಕ್ಕಂಥ ಇದು ನಮ್ಮ ಉತ್ತರ ಐತಿ ಸರ್.
ಹೌದಾ?
ಹೇಳ್ಬೇಕಿದಕ್ಕ.
ಬೇಸ.
ನಾವು ಕೇಳ್ತಕ್ಕಂಥ ಪ್ರಶ್ನೆಗೆ ಅವ್ರು ಕೊಟ್ಟಿರ್ತಕ್ಕಂಥ ಉತ್ತರ ಕರೆಕ್ಟ್ ಅಂದ್ರೆ ಜೋರ ಚಪ್ಪಾಳೆ.
ಹೌದು ಹೌದು.
ನಾವು ಮಾಡಿರ್ತಕ್ಕಂಥ ಕಮಿಟಿಯವ್ರು ಮಾಡಿರ್ತಕ್ಕಂಥ 8 ಪ್ರಶ್ನೆ ಕುಲ ಆಗ್ಯಾವ್ರಿ. ಇನ್ನು ನಿರ್ಣಯ ಕರೆಕ್ಟ್ ಐದು ಕೊಡ್ತೇವ್ರಿ.
ಎಲ್ಲಪ್ಪ
ಹಾ, ಯಾಕಂತಂದ್ರ ಅದ ಅಟ್ರಾಗಿ ಇರ್ತಾವ ರಾಮಣ್ಣ.
ಯಾರು ಕುಸೂರು ಇರ್ಲಿ, ಅಟ್ಟೆ ಇರ್ತದ.
ಎಷ್ಟು ಸಂತೋಷ ಆಗ್ಯದ ನನಗೆ ಇಟ್ಟಂಗಿಲ್ಲ ದೊಡ್ಡ ಒಳಗ.
ಹೌದು
ಯಾಕಂತಂದ್ರ ಲೋಗಾವ್ ಕಲಾವಂತರು ತೊರವಿ ಅಮೋಕ್ಷಿದ್ರ ಮ್ಯಾಲ, ಲೋಗಾವ್ ಮಾಯಂಗ್ರಾಯರ ಮಾರ ಹಾಡ್ತಕ್ಕಂತ ಮ್ಯಾಲ.
ಹೌದು
ಆ ಕಡೆ ನಮ್ಮ ಬಾವಾಡ ಲಕ್ಷ್ಮಣ ಮಾಸ್ತರ್ ತಮ್ಮ ಎಲ್ಲಾ ಸೈನ್ಯ ಕಟ್ಕೊಂಡು ಬಂದಾರ ಅವ್ರು.
ಹೌದು, ಬಂದಾರಲ್ಲ, ನಾವು ಬಂದಿದ್ದೇವಲ್ಲ.
ಹೌದಿಲ್ಲ? ಯಾಕಂದ್ರೆ ಈ ಕಡೆ ಅಥಣಿ ಪಿಂಟು ಮಾಸ್ತರ್ ಒಬ್ಬನೇ ಅದಾನ.
ಹೌದಾ?
ಆದ್ರೆ ಯಾಕೆ ಒಬ್ಬನೇ ಹೊರಡ್ತಾರ ಅಂತಂದ್ರೆ ಲಕ್ಷ್ಮಣ ಮಾಸ್ತರ್ ನಿಮ್ಗೊಂದು ಕಿವಿ ಮಾತೈತ್ ನಂದು.
ಏನಪ್ಪಾ?
ಯಾಕೆ ಇಷ್ಟೆಲ್ಲ ಜೋರಾಗಿ ಇಟ್ಟು ಪವರ್ಲ ಇಟ್ಟು, ಯಾಕಂದ್ರೆ ಸ್ಟೇಜಿಗೆ ಹುರುಪಿನ ಹೊರ ಬರ್ಬೇಕಾದ್ರೆ ನೂತನ ಚಡಚಣ ತಾಲೂಕು ವಿಜಯಪುರ ಜಿಲ್ಲಾ ಸಾತಲ ರಾಮಾನನ ಗರಡಿನ ಮನೆ ನಾನು ಸಾಲ ಏನಾರ ಹೆಂಗ್ ಓಡಾಡ್ತೀನ?
ಹೌದಾ?
ಹೌದಿಲ್ಲ?
ಹೌದು.
ಹಿಂಗ ಯಾಕಂದ್ರೆ ಇನ್ನೂ 10 ಹಲವಾರು ಡಾಲ್ ಇರ್ಲಿ, ಬಂಗಾರ ಇರ್ಲಿ, ಖರೆ ಇರ್ಲಿ.
ಬೇರೆ ಏನ್ ಮಾಡ್ತೀವಿ, ನಮ್ ಪರ್ಸು ಮಾಸ್ತರ್ ತಪ್ಸ್ಯಾರ. ಮೊದಲು ಒಂದು ಕಿವಿ ಸುಸರ ಕೊಟ್ರೆ ಏನ್ ನೋಡ್ತೀವಿ ಆಟ.
ಹಿಂಗ ನಕ್ಕೋತ ಹುಡುಪಿಯೇನು ಹೋದ ಕಾರ್ಯಕ್ರಮ.
ಹೌದು ಹೌದು.
ಹೌದಿಲ್ಲ?
ಮತ್ತೊಂದು ಎಲ್ಲಾರು ಮತ್ತೆ ಖರೆ ಇರ್ರಿ, ಮತ್ತೆ ಇವ್ರೇ ನಿರ್ಣಯಕ್ಕೆ ಬರ್ಲಿ.
ಹಾ, ಮತ್ತೆ ಹಿಂಗೆ ಮಾಡೋರು.
ಮತ್ತೆ ಹಿಂಗೆ ಬರ್ತೇವೆ.
ಹೌದಿಲ್ಲ?
ಹೌದು.
ಈಗ ನಮ್ಮ ನಾಲ್ಕಾಗ ಅವರು ನಾಲ್ಕಾಗ ನಮ್ಮ ಅಡಕಿನಾಗ ಅದಕ್ಕೆ ಸರ್ವರಿಗೆ ಹೇಳಿ ಅದರ ನಿರ್ಣಯ ಅವ್ರ ಹೊಟ್ಟಾಗೈತೆ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಅವ್ರ ನಿರ್ಣಯ ಒಳ್ಳೆ ರೀತಿಯಲ್ಲಿ ಕೊಡ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡು ಈ ಹುಡುಪಿನ ಗಾಡಿ ಅರ್ಧ ಹಾರ್ತದೆ.
ಇಟ್ಕೊಂಡು ಹಾಗಲ್ಲ.
ಮುಂದೆ ಏನಂದ್ರೆ ಖರಿ ಆಗಿ ಹೋಗ್ತದೆ.
ಅದು ನನ್ನ ಕೈಯೇ ಬರ್ಬೇಕು.
ಅದಕ್ಕೆ ತುಂಬಾ ಸಂತೋಷ. ತಾವೆಲ್ಲರೂ ದಯಮಾಡಿ ಸಮಸ್ಯೆ ಅಂತ ಕಾಪಾಡು ಚಾಲಿ ಪ್ರಾರಂಭ ಮಾಡು.
ಹಾ, ರೊಕ್ಕ ತಗೋರಿ.
ಅದೇ ರೀತಿಯಾಗಿ.